ಎಲ್ಲರಿಗೂ ನಮಸ್ಕಾರ, Renuka Mane Adugeಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಿಸಿಗೌರೆ ಕಾಳಿನ ರಾಗಿ ತಾಲಿಪಟ್ಟನ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇದಕ್ಕೆ ಕೆಲವೊಬ್ಬರು ಮಸಾಲ ರೊಟ್ಟಿ ಅಂತ ಕೂಡ ಕರೀತಾರೆ. ಮೊದಲಿಗೆ ನಾನು ಬೇಕಾಗಿರುವ ಎಲ್ಲ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಅವರೆಕಾಳನ್ನು ಓವರ್ ನೈಟ್ ಸೋಕ್ ಮಾಡಿಬಿಟ್ಟು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ 5ರಿಂದ 6 ದೊಡ್ಡ ಗಾತ್ರದ ನೀರುಳ್ಳಿನ ಚಿಕ್ಕ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ 2 ಹಿಡಿ ಆಗುವಷ್ಟು ಕೊತ್ತಂಬರಿ ಹಾಗೂ ಒಂದು ಸ್ವಲ್ಪ ಕರಿಬೇವು, 5-6 ಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 4 ಜನಕ್ಕೆ ತಾಲಿಪಟ್ಟು ಮಾಡ್ತಾ ಇದ್ದೀನಿ. ಅದಕ್ಕೆ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟು ರಾಗಿ ಹಿಟ್ಟನ್ನು ಜರಡಿ ಹಿಡಿದು ಇಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ತಾಲಿಪಟ್ಟು ಅನ್ನೋದ್ರ ಮೇಲೆ ನೀವು ಹಿಟ್ಟನ್ನು ಜರಡಿ ಹಿಡಿದಿಟ್ಕೊಳ್ಳಿ. ಇದಾದಮೇಲೆ ನಾನು ಪಕ್ಕದಲ್ಲಿ ನೀರನ್ನು ಬಿಸಿಗಿಟ್ಕೊಳ್ತಾ ಇದ್ದೀನಿ. ನಾವು Ragi Thalipeeth ಮಾಡೋಕ್ಕೆ ಹಿಟ್ಟನ್ನು ಬಿಸಿನೀರಲ್ಲಿ ಕಲಿಸ್ಕೋಬೇಕಾಗತ್ತೆ. ಹಾಗಾಗಿ ನೀರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ನೀರು ಬಿಸಿ ಆಗೋ ಅಷ್ಟರಲ್ಲಿ ನಾನಿಲ್ಲಿ ರಾಗಿ ಹಿಟ್ಟಿಗೆ ಎಲ್ಲ ಐಟಮ್ಸ್ನ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಮೊದಲಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದರೊಟ್ಟಿಗೆ ನಾನು ಜೀರಿಗೆನೂ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಹಸಿಮೆಣಸಿನ್ಕಾಯಿ ಹಾಗೂ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲಿಗೆ ಏನು ತಟ್ಟೆಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದೆಲ್ಲ ಐಟಮ್ಸ್ನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ, ಆಮೇಲೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಎಲ್ಲ ನೀರುಳ್ಳಿನೂ ಕೂಡ ಒಂದೇ ಸರಿಗೆ ಹಾಕ್ಕೊಳ್ತಾ ಇದ್ದೀನಿ. ತಾಲಿಪಟ್ಟಿಗೆ ನೀರುಳ್ಳಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ನೀರುಳ್ಳಿನ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಹಾಗೆ ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ. ಅದಾದಮೇಲೆ ನಾನೇನು ಸುಮಾರು 8 ಗಂಟೆಗಳ ಕಾಲ ನೀರಲ್ಲಿ ನೆನೆಸ್ಬಿಟ್ಟು ಹಿಸುಕ್ಬಿಟ್ಟು ನಾನು ಅವರೆಕಾಳನ್ನ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲದನ್ನು ಒಂದ್ಸರಿ ಹಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾನು ಮಧ್ಯದಲ್ಲಿ ಸ್ವಲ್ಪ ನೀರು ಹಾಕ್ಕೊಳಕ್ಕೆ ಜಾಗ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ ನೀರು ಚೆನ್ನಾಗಿ ಕಾದಿದೆ. ನೀವು ನೋಡ್ತಾ ಇದ್ದೀರಾ ಕೆಳಗೆಲ್ಲ ಗುಳ್ಳೆ ಬಂದಿದೆ. ಈ ರೀತಿ ಕಾದಿರುವಂತಹ ನೀರನ್ನು ನಾನು ಡೈರೆಕ್ಟಾಗಿಯೇ ರಾಗಿ ಹಿಟ್ಟು ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀರು ತುಂಬ ಕಾದಿರೋದ್ರಿಂದ ನೀವು ಡೈರೆಕ್ಟಾಗಿ ಕೈಯಿಂದ ಮುಟ್ಟೋಕೆ ಹೋಗಬೇಡಿ. ನಾನೊಂದು ಚುಚ್ಚುಗ ತೊಗೊಂಡ್ಬಿಟ್ಟು ಚುಚ್ಚುಗದಿಂದ ನಾನು ಇದನ್ನು ಕ್ಲೀನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹಿಟ್ಟೆಲ್ಲ ಮಿಕ್ಸ್ ಆಗಲಿ, ನೀರಿನಲ್ಲಿರುವಂಥ ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ನಾವು ಕೈಯಿಂದ ಕ್ಲೀನಾಗಿ ನಾದ್ಕೋಬೋದು. ಎಲ್ಲ ಮಿಕ್ಸ್ ಮಾಡೋ ಅಷ್ಟೊತ್ತಿಗೆ ಹಿಟ್ಟು ಸ್ವಲ್ಪ ತಣ್ಣಗಾಗಿದೆ. ನಾನು ಚುಚ್ಚುಗ ಕಂಡ್ಕೊಂಡಿರುವಂಥ ಎಕ್ಸ್ಟ್ರಾ ಹಿಟ್ಟನ್ನೆಲ್ಲ ತೆಗೆದು ಹಾಕ್ಕೊಂಡು ಕೈಯಿಂದ ಕ್ಲೀನಾಗಿ ನಾದ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ತಾಲಿಪಟ್ಟನ ಹಿಟ್ಟನ್ನು ಕೈಯಿಂದ ಕ್ಲೀನಾಗಿ ನಾದ್ಕೋಬೇಕಾಗುತ್ತೆ. ನೀವು ನೋಡ್ತಾ ಇದ್ದೀರಾ, ನಾನು ಎಲ್ಲದನ್ನು ಶಕ್ತಿ ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಎಲ್ಲ ಹಿಟ್ಟು ಕೂಡ ಒಂದೇ ಸಮಕ್ಕೆ ಕ್ಲೀನಾಗಿ ಬರೋವರೆಗೂ ನಾದ್ಕೊಳ್ಳಿ. ನಾವು ಚಪಾತಿ ಮಾಡಬೇಕಾದ್ರೆ ಯಾವ ರೀತಿ ಡೈರೆಕ್ಟಾಗಿ ನಾವು ತಣ್ಣೀರನ್ನೇ ಹಾಕಿಬಿಟ್ಟು ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತೀವೋ, ಹಿಟ್ಟನ್ನು ರೆಡಿ ಮಾಡ್ಕೊಳ್ತೀವೋ ಆ ರೀತಿ ತಾಲಿಪಟ್ಟು ಮಾಡಬೇಕಾದ್ರೆ ಮಾಡ್ಕೋಬಾರ್ದು. ನೀರನ್ನು ಯಾವಾಗಲೂ ಕಾಸಿನೇ ಹಾಕ್ಕೋಬೇಕಾಗುತ್ತೆ. ಹಿಟ್ಟು ಮಿಕ್ಸ್ ಮಾಡಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರಿನ ಅವಶ್ಯಕತೆ ಇದೆ ಅಂತ ನಿಮ್ಗೆ ಅನಿಸಿದರೆ ಒಂದು ಸ್ವಲ್ಪ ನೀರನ್ನು ಕೈಯಿಂದ ಈ ರೀತಿ ಚುಮ್ಕಿಸ್ಬೋದು, ತಣ್ಣೀರನ್ನೇ ಉಪಯೋಗಿಸ್ಕೋಬೋದು. ಆವಾಗ ನೀವು ನೋಡ್ತಾ ಇದ್ದೀರಾ ನಾನು ಹಿಟ್ಟನ್ನೆಲ್ಲ ಒಂದೇ ಸಮಕ್ಕೆ ಎಷ್ಟು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನಾನು ಯಾವ ಹದಕ್ಕೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ ಗೊತ್ತಾಗಲಿ ಅಂತ ನಾನು ಹಿಟ್ಟನ್ನು ಒಂದ್ಸರಿ ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ಹಿಟ್ಟು ರೆಡಿ ಮಾಡ್ಕೊಂಡಾದಮೇಲೆ ನಾನು ತಾಲಿಪಟ್ಟನ್ನ ತಟ್ಟೋದಕ್ಕೆ ಮೊದಲು ಚಪಾತಿ ಮಣಿನ ಇಟ್ಕೊಂಡಿದ್ದೀನಿ. ಹೋಳಿಗೆ ಮಾಡೋಕ್ಕೆ ಈ ರೀತಿಯಾಗಿ ಕವರ್ ಸಿಗುತ್ತೆ, ನಾನು ಅದೇ ಕವರನ್ನು ತಾಲಿಪಟ್ಟು ಮಾಡೋಕ್ಕೂ ಉಪಯೋಗಿಸ್ತಾ ಇದ್ದೀನಿ. ಅದಾದಮೇಲೆ ಪಕ್ಕದಲ್ಲಿ ನಾನು ಹಂಚು ಕಾಯಕ್ಕೆ ಇಟ್ಕೊಂಡ್ಬಿಡ್ತೀನಿ. ಮೊದಲಿಗೆ ನಾನು ತಾಲಿಪಟ್ಟು ಮಾಡಿ ರೆಡಿ ಮಾಡ್ಕೊಳೋ ಅಷ್ಟೊತ್ತಿಗೆ ಹೆಂಚು ಕೂಡ ಕಾದಿರುತ್ತೆ. ಮೊದಲಿಗೆ ಈ ಕವರ್ಗೆ ನಾನು ಕ್ಲೀನಾಗಿ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ನೀವು ತಳಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಸವರ್ಕೋಬೇಕಾಗುತ್ತೆ, ಇಲ್ಲ ಅಂದರೆ ತಾಲಿಪಟ್ಟು ಆ ಕವರಿಗೆ ಅಂಟ್ಕೊಂಡ್ಬಿಡುತ್ತೆ. ನಿಮಗೆ ಯಾವ ಸೈಜಲ್ಲಿ ತಾಲಿಪಟ್ಟು ಬೇಕೋ ಅದ್ರ ಪ್ರಮಾಣವಾಗಿ ನೀವು ಹಿಟ್ಟನ್ನು ತಗೊಳ್ಳಿ. ನೀವು ನೋಡ್ತಾ ಇದ್ದೀರಾ, ನಾನಿಲ್ಲಿ ಇಷ್ಟು ಗಾತ್ರದಲ್ಲಿ ನಾನು ಹಿಟ್ಟನ್ನು ತಗೊಂಡಿದ್ದೀನಿ. ಇದಾದಮೇಲೆ ಒಂದು ಕೈಯಿಂದ ನಾವು ತಾಲಿಪಟ್ಟನ್ನ ತಡ್ತಾ ಇದ್ದೀನಿ, ಇನ್ನೊಂದು ಕೈಯಿಂದ ಅರಗು ಕಟ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ನನ್ನ ಲೆಫ್ಟ್ ಹ್ಯಾಂಡ್ ಏನಿದೆ ಅದರಿಂದ ಬೆರಳಿಂದ ಈ ರೀತಿ ಅರಗು ಸರಿ ಮಾಡ್ಕೊಳ್ತಾ ಇದ್ದೀನಿ. ಬಲಗೈಯಿಂದ ಮಾತ್ರ ನಾನು ತಾಲಿಪಟ್ಟನ್ನ ತಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಅರಗು ಕ್ಲೀನಾಗಿ ಬರುತ್ತೆ. ನೀವು ತಟ್ಟಬೇಕಾದ್ರೆ ಪೂರ್ತಿ ಅಂಗೈಯನ್ನು ಉಪಯೋಗಿಸ್ಕೊಳ್ಳಿ. ಆ ರೀತಿ ಮಾಡೋದ್ರಿಂದ ತಾಲಿಪಟ್ಟು ಬೇಗ ಬೇಗ ಅಗಲ ಆಗುತ್ತೆ. ಅದಾದಮೇಲೆ ಹಿಟ್ಟು ನಿಮ್ಗೇನಾದರೂ ಕೈಗೆ ಸ್ಟಿಕ್ ಆಗ್ತಾ ಇದೆ ಅಂತ ಅನಿಸಿದೆ ಅಂದರೆ ಕೈಗೆ ಇನ್ನೊಂದು ಸ್ವಲ್ಪ ಈ ರೀತಿಯಾಗಿ ಎಣ್ಣೆ ಹಚ್ಕೊಳ್ಳಿ. ಈ ರೀತಿ ಎಣ್ಣೆ ಹಚ್ಕೊಂಡು ತಟ್ಟೋದ್ರಿಂದ ನಿಮಗೆ ಬೆರಳಿಗೆ ಯಾವುದೇ ರೀತಿಯಾಗಿ ಹಿಟ್ಟು ಅಂಟ್ಕೊಳಲ್ಲ ಹಾಗೂ ತಾಲಿಪಟ್ಟು ಹರಿಯಲ್ಲ, ನೀಟಾಗಿ ಬರುತ್ತೆ. ನಮ್ಮನೆಯಲ್ಲಿ ಎಲ್ಲರೂ ಗರಿ ಗರಿ ಆಗಿರೋ ತಾಲಿಪಟ್ಟನ್ನ ಇಷ್ಟಪಡ್ತಾರೆ, ಹಾಗಾಗಿ ನಾನು ಜಾಸ್ತಿ ತೆಳುವಾಗೋವರೆಗೂ ತಟ್ಕೊಳ್ತೀನಿ. ನೀವು ನೋಡ್ತಾ ಇದ್ದೀರಾ, ನಾನು ಇಷ್ಟು ತೆಳುವಾಗೋವರೆಗೂ ತಟ್ಕೊಂಡಿದ್ದೀನಿ. ಇದು ಇಷ್ಟಾಗೋದ್ರಲ್ಲಿ ಆಲ್ರೆಡಿ ಹಂಚು ಕಾದಿದೆ. ಹಂಚಿನ ತಳಕ್ಕೆ ನಾನು ಕ್ಲೀನಾಗಿ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಹಂಚಿಗೆ ಎಣ್ಣೆ ಹಚ್ಕೊಂಡಾದಮೇಲೆ ನಾನು ಈ ಕವರ್ನ ಇದ್ರ ಮೇಲೆ ಡೈರೆಕ್ಟಾಗಿ ಉಲ್ಟಾ ಹಾಕ್ತಾ ಇದ್ದೀನಿ. ಈ ರೀತಿ ಹಾಕಿದ ಮೇಲೆ ನೀವು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕಾಗುತ್ತೆ. ಒಂದು ನಿಮಿಷ ಬಿಟ್ಟು ಆದಮೇಲೆ ಅದು ಕ್ಲೀನಾಗಿ ಪೇಪರ್ ಸಪ್ರೇಟಾಗಿ ಬರುತ್ತೆ ಕೈಯಲ್ಲಿ. ನೀವು ಹಾಕಿದ ತಕ್ಷಣ ತೆಗಿಯೋಕೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಅದು ಆ ರೀತಿ ಮಾಡೋದ್ರಿಂದ ತಾಲಿಪಟ್ಟು ಸ್ವಲ್ಪ ಕಟ್ಟಾಗುತ್ತೆ, ಬೇಗ ಕ್ಲೀನಾಗಿ ಬಿಟ್ಕೊಳ್ಳಲ್ಲ. ಒಂದು ನಿಮಿಷ ಆದಮೇಲೆ ತಾನಾಗೆ ಕವರ್ ಕ್ಲೀನಾಗಿ ಎದ್ದು ಬರುತ್ತೆ. ಇದಾದಮೇಲೆ ನಾನು ಮೇಲ್ಗಡೆಗೂ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತಾಲಿಪಟ್ಟು ಚಪಾತಿ ಬೇಯೋಷ್ಟು ಕ್ವಿಕ್ಕಾಗಿ ಬೇಯಲ್ಲ, ಇದು ಬೇಯೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ನೀವು ಮೇಲ್ಗಡೆ ಕಲರ್ ನೋಡ್ತಾ ಇದ್ದೀರಾ, ವೈಟ್ ವೈಟ್ ಇರೋದೆಲ್ಲ ಡಾರ್ಕ್ ಕಲರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ರೀತಿ ಆಗಿದೆ ಅಂದರೆ ತಾಲಿಪಟ್ಟಿನ ಭಾಗ ಒಂದು ಮೈ ಕ್ಲೀನಾಗಿ ಬೆಂದಿದೆ ಅಂತ. ಆ ರೀತಿ ಕಲರ್ಫುಲ್ ಒಂದೇ ಕಲರ್ಗೆ ಚೇಂಜ್ ಆದಮೇಲೆ ನೀವು ಒಂದ್ಸರಿ ಈ ರೀತಿ ತಿರುಗಿಸಿ ಹಾಕೋಬಹುದು. ತಿರುಗಿಸಿ ಹಾಕ್ಕೊಂಡಾದ್ಮೇಲೆ ಅದಕ್ಕೆ ನೋಡ್ತಾ ಇದ್ದೀರಾ, ಎಲ್ಲ ಕಾಳುಗಳು ನಿಮ್ಗೆ ಕ್ಲೀನಾಗಿ ಬೆಂದಿರೋದು ಕಾಣಿಸ್ತಾ ಇದೆ. ಹಾಗೂ ಈ ತಾಲಿಪಟ್ಟು ಎಲ್ಲ ಕಡೆನೂ ಈವನ್ ಕಲರ್ ಕಾಣ್ತಾ ಇದೆ, ವೈಟ್ ವೈಟ್ ಮಧ್ಯೆ ಎಲ್ಲೂ ಕಾಣ್ತಾ ಇಲ್ಲ. ಎರಡು ಮೈಯನ್ನು ಕ್ಲೀನಾಗಿ ಬೇಯಿಸ್ಕೊಳ್ಳಿ. ಈ ರೀತಿ ಚುಚ್ಚುಕದ ಸಹಾಯದಿಂದ ಮೇಲ್ಗಡೆ ಸ್ವಲ್ಪ ಪ್ರೆಸ್ ಮಾಡಿ ಬೇಯಿಸ್ಕೊಳ್ಳಿ. ಹಾಗೆ ಆ ರೀತಿ ಮಾಡೋದ್ರಿಂದ ಎಲ್ಲ ಕಡೆನೂ ಕ್ಲೀನಾಗಿ ಬೇಯುತ್ತೆ. ಒಂದು 2-3 ಸಾರಿ ತಾಲಿಪಟ್ಟನ್ನ ತಿರುಗಿಸಿ ಹಾಕ್ಬಿಟ್ಟು ಕ್ಲೀನಾಗಿ ಒಂದೇ ಸಮಕ್ಕೆ ಬೇಯೋವರೆಗೂ ಕ್ಲೀನಾಗಿ ಬೇಯಿಸ್ಕೋಬೇಕಾಗುತ್ತೆ. ನಾನು ಇದೇ ರೀತಿಯಾಗಿ ಬೇರೆ ಎಲ್ಲ ತಾಲಿಪಟ್ಟುಗಳನ್ನು ತಟ್ಕೋತಾ ಇದ್ದೀನಿ. ನಾನೀಗ ಇನ್ನೊಂದು ತಾಲಿಪಟ್ಟನ ಹಿಟ್ಟನ್ನ ತೊಗೊಂಡ್ಬಿಟ್ಟು ಅದನ್ನು ಕೂಡ ಒಂದು ಕೈಯಿಂದ ಅರಳು ಕಟ್ಕೊಂಡ್ಬಿಟ್ಟು ಇನ್ನೊಂದು ಕೈಯಿಂದ ಕ್ಲೀನಾಗಿ ತಟ್ಕೊಳ್ತಾ ಇದ್ದೀನಿ. ನಾನು ಈ ತಾಲಿಪಟ್ಟನ್ನ ರೆಡಿ ಮಾಡೋ ಅಷ್ಟರಲ್ಲಿ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರೊಟ್ಟಿಗೆ ತಪ್ಪದೆ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ.
ತಾಲಿಪಟ್ಟನ್ನು ಹಂಚಿಗೆ ಹಾಕಿದ ಮೇಲೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಬೇಯೋಕೆ ಬಿಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ನಿಧಾನಕ್ಕೆ ಕಲರ್ ಎಲ್ಲ ಚೇಂಜ್ ಆಗ್ತಾ ಇದೆ. ಚೇಂಜ್ ಆಗಿದ ಮೇಲೆ ನಾನು ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಮೈಯನ್ನು ಕ್ಲೀನಾಗಿ ಚುಚುಕದಿಂದ ಸ್ವಲ್ಪ ಪ್ರೆಸ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ತಾಲಿಪಟ್ಟಿನ ಜೊತೆಗೆ ಕಾಯಿ ಚಟ್ನಿ ಒಂದು ಸೂಪರ್ ಆದಂತಹ ಕಾಂಬಿನೇಷನ್. ನೀವು ನೋಡ್ತಾ ಇದ್ದೀರಾ ಎಷ್ಟು ಕ್ಲೀನಾಗಿ ಅವರೆಕಾಳೆಲ್ಲ ಕಾಣ್ತಾ ಇದೆ ಮೇಲ್ಗಡೆ. ಇದು ಟೇಸ್ಟು ಕೂಡ ತುಂಬ ಸಖತ್ತಾಗಿರುತ್ತೆ. ಇಸಗವರೆ ಕಾಳಿನ ರಾಗಿ ತಾಲಿಪಟ್ಟು ಹಾಗೂ ಈ ಕಾಯಿ ಚಟ್ನಿ ಕಾಂಬಿನೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಒಂದು ಲೈಕ್ ಕೊಡಿ ಹಾಗೂ ಆದಷ್ಟು ವಿಡಿಯೋನ ಶೇರ್ ಮಾಡಿ.